ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಚರ್ಮ ರೋಗದ ಬಗ್ಗೆ ತಿಳಿಸೋಣ ಅಂತ. ಇವತ್ತು ಈ ಸಾಮಾನ್ಯ ಚರ್ಮದ ಸಮಸ್ಯೆಗಳು ಯಾವುದು ಅಂತಂದರೆ, ಈ ಮೊಡವೆ, ಚರ್ಮದ ಒಣತನ, ಅತಿಯಾದ ತೈಲ ಉಳಿತಾಯ, ಕಪ್ಪು ಮಚ್ಚೆ, ಸನ್ಬರ್ನ್, ಖಜರಾತ್ಮಕ ಸೋಂಕುಗಳು, ಮೊಡವೆ ಬಿಟ್ಟು ಹೋದ ಗಾಳಿಗಳೇ ಮೊದಲಾದ ಸಾಮಾನ್ಯ ಸಮಸ್ಯೆ ಆಗಿದೆ. ಈ ಮೊಡವೆ ಯಾಕೆ ಉಂಟಾಗುತ್ತೆ ಅಂತಂದರೆ, ಹಾರ್ಮೋನಲ್ ವ್ಯತ್ಯಾಸ, ಇಂಬ್ಯಾಲೆನ್ಸ್ ಆಫ್ ಹಾರ್ಮೋನ್ಸ್ ಅಂತ, ಅತಿಯಾದ ತೈಲ ಉತ್ಪತ್ತಿ, ದೂಷಿತವಾದ ವಾತಾವರಣ ಮತ್ತು ತಪ್ಪಾದ ಆಹಾರ ಬಳಕೆಯಿಂದ ಮೊಡವೆ ಉಂಟಾಗುತ್ತೆ. ಶುಂಠಿ ಹಾಲು, ಮಜ್ಜಿಗೆ ಮುಖಕ್ಕೆ ಹಚ್ಚೋದ್ರಿಂದ ಮತ್ತು ಅತಿಯಾಗಿ ಒಂದು ಸ್ವಲ್ಪ ನೀರು ಜಾಸ್ತಿ ಕುಡಿಯೋದ್ರಿಂದ ಕೂಡ ಈ ಸಮಸ್ಯೆ ಕಡಿಮೆ ಆಗುತ್ತೆ. ಅದಾದಮೇಲೆ ಈ ಕಪ್ಪು ಚುಕ್ಕೆ ಮತ್ತು ಪಿಗ್ಮೆಂಟೇಷನ್ ತೆಗೆಯಲು ಏನು ಮಾಡಬಹುದು ಅಂತಂದರೆ, ಲೆಮನ್ ಜ್ಯೂಸ್, ನಿಂಬೆಹಣ್ಣಿನ ರಸ, ಅಲೋವೆರಾ, ಹಾಲಿನ ಕ್ರೀಮು, ಚಂದನದ ಪುಡಿ ಇವುಗಳನ್ನು ಉಪಯೋಗಿಸೋದ್ರಿಂದ ಸಹಾಯಕ ಆಗುತ್ತೆ. ಇದಲ್ಲದೆ ಸನ್ಸ್ಕ್ರೀನ್ ಬಳಕೆ ಮಾಡೋದನ್ನು ಕೂಡ ಉತ್ತಮ ಆಗುತ್ತೆ, ಒಳ್ಳೆಯದಾಗುತ್ತೆ. ಅದಾದಮೇಲೆ ಒಣಚರ್ಮಕ್ಕೆ ಅತ್ಯುತ್ತಮ ಪ್ರಾಕೃತಿಕ ಪರಿಹಾರಗಳೇನು ಅಂತಂದರೆ, ಈ ತೆಂಗಿನಕಾಯಿ ಎಣ್ಣೆ, ಬಾದಾಮಿ ಎಣ್ಣೆ, ಅಲೋವೆರಾ ಜೆಲ್ಲು, ಹಾಲು ಮತ್ತು ತುಪ್ಪ ಹಚ್ಚೋದ್ರಿಂದ ಒಣಚರ್ಮಕ್ಕೆ ಸಹಾಯ ಆಗುತ್ತೆ. ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ, ಅದರಿಂದ ತಗೊಂಡು ದಯವಿಟ್ಟು ಕೊಬ್ಬರಿ ಎಣ್ಣೆ ಸಿಗುತ್ತಲ್ಲ ಹೇಗಿದ್ರು ಅದನ್ನು ತಗೊಂಡು ಮೈಗೆ ಹಚ್ಚೋದ್ರಿಂದ ಒಣಚರ್ಮದ ಇದು ಕಡಿಮೆ ಆಗುತ್ತೆ. ಬಾದಾಮಿ ಎಣ್ಣೆ ತುಂಬ ಒಳ್ಳೆಯದು. ಹಾಲು ಮತ್ತು ತುಪ್ಪ ಎರಡನ್ನೂ ಬೆರೆಸಿ ಹಚ್ಚೋದ್ರಿಂದ ಇನ್ನೊಂದು ಸ್ವಲ್ಪ ಬೇಗ ಒಳ್ಳೆಯ ಅದು ಸರಿ ಹೋಗುತ್ತೆ. ಆಮೇಲೆ ಈ ಮಸುಕು ಮತ್ತು ಸುಕ್ಕುಗಟ್ಟೋದು, ಇದನ್ನು ಹೇಗೆ ಕಡಿಮೆ ಮಾಡೋದು? ಈ ಸುರುಳಿ ಸುರುಳಿ ಉಂಟಾಗಿರುತ್ತಲ್ಲ ಅದು ಚರ್ಮ ಒಂಥರ, ಅಂಥದ್ದನ್ನ ಹೇಗೆ ಕಡಿಮೆ ಮಾಡೋದಂದರೆ, ಇದಕ್ಕೆ ವಿಟಮಿನ್ ಇ ಎಣ್ಣೆ ಸಿಗುತ್ತೆ. ವಿಟಮಿನ್ ಇ ಆಯಿಲ್ ಅಂತ ಕೇಳಿದ್ರೆ ಕೊಡ್ತಾರೆ. ಹಾಲಿನ ಮಜ್ಜಿಗೆ, ಎಲೆಕೋಸು ರಸ ಮತ್ತು ಹಸಿರು ತರಕಾರಿ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆ ಸುಕ್ಕು ಕಟ್ಟೋದೆಲ್ಲ ಬೇಗ ಕಡಿಮೆ ಆಗುತ್ತೆ. ಚರ್ಮ ಆರೋಗ್ಯ ಸುಧಾರಿಸಲು ಯಾವ ಆಹಾರ ಸಹಾಯ ಮಾಡುತ್ತೆ ಅಂದರೆ, ಬೀಜಗಳು, ಹಣ್ಣುಗಳು, ತರಕಾರಿಗಳು, ಗೋಡಂಬಿ, ಆಮೇಲೆ ಕಡಲೆಕಾಳು, ಕಡಲೆ ಹಿಟ್ಟು ಹಾಗೂ ನೀರನ್ನು ಸೇವನೆ ಮಾಡೋದ್ರಿಂದ ಈ ಚರ್ಮದ ಸಮಸ್ಯೆ ಬೇಗ ಕಡಿಮೆ ಆಗುತ್ತೆ. ಕಡಲೆ ಹಿಟ್ಟನ್ನ ಒಂದು ಸ್ವಲ್ಪ ಮೊಸರಿನಲ್ಲಿ ಕಲಸಿ ಮತ್ತು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ಕಲಸಿ ಮೈಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಅದನ್ನ ತೊಳೆಯೋದ್ರಿಂದ ಕೂಡ ಈ ಸಮಸ್ಯೆ ಸುಧಾರಿಸೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಚರ್ಮದ ಅಲರ್ಜಿ ಇರೋದನ್ನ ಹೇಗೆ ತಿಳಿಬೋದು ಅಂತಂದರೆ, ಒಂಥರ ಕೆರೆತ ಉಂಟಾಗೋದು, ಕೆಂಪಾಗೋದು, ಆಮೇಲೆ ಒಂಥರ ಊದ್ಕೊಳ್ಳೋದು, ಆ ಗುಳ್ಗುಳ್ಳೆ ಬದಲು ಊದ್ಕೊಳ್ಳೋದು, ಸೊಳ್ಳೆ ಕಡಿತದಿಂದ ಕಾಣಿಸೋ ಅಲರ್ಜಿ, ತಕ್ಷಣ ಇದಕ್ಕೆಲ್ಲ ತಕ್ಷಣ ವೈದ್ಯರನ್ನ ಕಾಣಬೇಕಾಗುತ್ತೆ. ಈ ತೈಲಯುಕ್ತ ಚರ್ಮಕ್ಕೆ ಅತ್ಯುತ್ತಮ ಚಿಕಿತ್ಸೆ ಏನಪ್ಪ ಅಂತಂದರೆ ಮಂಜಳ ಪುಡಿ ಅಂತ. ಮಂಜಳ ಪುಡಿ ಅಂತಂದರೆ ಏನು ಅಂದರೆ ಇನ್ನೇನಲ್ಲ, ಅರಿಶಿನದ ಪುಡಿ ಅಂತ ಹೇಳ್ಬಿಟ್ಟು. ಮಂಜಳ ಪುಡಿ ಅಂತ ಕೇಳಿದರೆ ಕೊಡ್ತಾರೆ, ಅರಿಶಿನದ ಪುಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಅದಾದಮೇಲೆ ನಿಂಬೆ ರಸ, ಆಮೇಲಿಂದ ಈ ನಿಂಬೆ ಎಲೆಗಳನ್ನು ಕೂಡ ಪೇಸ್ಟ್ ಮಾಡಿ ಹಾಲಿನ ಜೊತೆ ಮಜ್ಜಿಗೆ ಜೊತೆ ಬಳಸೋದ್ರಿಂದ ಇದು ಈ ತೈಲಯುಕ್ತ ಅಂದರೆ ಎಣ್ಣೆ ಆಯಿಲಿ ತ್ವಚೆ ಏನಿರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಚರ್ಮದ ಶಿಲೀಂಧ್ರ ಅಂದರೆ ಫಂಗಸ್ ಸೋಂಕಿಗೆ ಏನು ಪರಿಹಾರ ಅಂತಂದರೆ ಲಸುನ ಬಳಸಬೇಕು, ಬೆಳ್ಳುಳ್ಳಿ, ತೆಂಗಿನ ಎಣ್ಣೆ, ಅಲೋವೆರಾ ಜೆಲ್ಲು ಹಾಗೂ ಹಳದಿ ಹಚ್ಚೋದ್ರಿಂದ ಶಿಲೀಂಧ್ರ ಈ ಸೋಂಕುಗಳೆಲ್ಲ ಕಡಿಮೆ ಆಗುತ್ತೆ, ಅಂದರೆ ಫಂಗಸ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಈ ಕಪ್ಪು ತೊಟ್ಟು ಅಂದರೆ ಬ್ಲ್ಯಾಕ್ ಹೆಡ್ ಅಂತ ಆಗುತ್ತದೆ ಮತ್ತು ಶ್ವೇತ ತೊಟ್ಟನ್ನು ವೈಟ್ ಹೆಡ್ ಅಂತ. ಇದನ್ನು ತೆಗೆಯಲು ಏನು ಮಾಡಬೇಕಪ್ಪ ಅಂದರೆ ಈ ಬಿಸಿ ನೀರು ಇದೆಯಲ್ಲ, ಅದರಿಂದ ಸ್ಟೀಮ್ ಬಾತ್ ಮಾಡಬೇಕು. ಸಕ್ಕರೆ ಮತ್ತು ತೆಂಗಿನಕಾಯಿ ಎಣ್ಣೆ ಸ್ಕ್ರಬ್ ಉಪಯೋಗಿಸೋದ್ರಿಂದ ಸಹಾಯ ಆಗುತ್ತೆ. ಅದಾದಮೇಲೆ ಈ ಸೆನ್ಸಿಟಿವ್ ಸ್ಕಿನ್, ಸಂವೇದನಾಶೀಲ ಚರ್ಮ ಅಂತ ಏನು ಹೇಳ್ತಾರೆ ಅದನ್ನು, ಕೆಂಪಾದ ಚರ್ಮಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ತಣ್ಣಗಿನ ಹಾಲನ್ನ ಅಲೋವೆರಾ ತೆಂಗಿನಕಾಯಿ ಎಣ್ಣೆ ಜೊತೆ ಹಚ್ಚೋದ್ರಿಂದ ಒಳ್ಳೆ ಪರಿಹಾರ ಸಿಗುತ್ತೆ. ಎಕ್ಸಿಮಾ ಇದನ್ನು ಮಾತ್ರ ತುಂಬ ಕಷ್ಟವಾಗಿರ್ತಕ್ಕಂಥದ್ದು. ಅಲರ್ಜಿಯಿಂದ ಹವಾಮಾನ ಬದಲಾವಣೆಯಿಂದ ಉಂಟಾಗಬಹುದು.
ಈ ಅಲೋವೆರಾ ತೆಂಗಿನಕಾಯಿ ಎಣ್ಣೆ ಮತ್ತು ಮಂಜಳ ಪುಡಿ ಅಂದರೆ ಅರಶಿನದ ಪುಡಿ ಬಳಸೋದ್ರಿಂದ ಇದ್ರದ್ದು ಎಕ್ಸಿಮಾ ಕಡಿಮೆ ಆಗುತ್ತೆ. ಆದರೆ ಇದಕ್ಕೆ ವಿಶೇಷವಾದ ಟ್ರೀಟ್ಮೆಂಟ್ ಮಾತ್ರ ಬೇಕೇ ಬೇಕು. ಇದಕ್ಕೆ ವಿಶೇಷವಾದ ಚಿಕಿತ್ಸೆ ಮಾತ್ರ. ಯಾಕೆಂದರೆ ವರ್ಷಾನುಗಟ್ಟಲೆಯಿಂದ ಪಾಪ ಮೈ ಕೆತ್ತಾ ಇರುತ್ತೆ, ಒಂಥರ ಚರ್ಮ ಒಣಗ್ತಾ ಇರುತ್ತೆ, ಅದರಿಂದ ನೀರು ಬರ್ತಾ ಇರುತ್ತೆ, ಕೈನಲ್ಲಿ, ಕಾಲಿನಲ್ಲಿ, ತಲೆಯಲ್ಲಿ, ಬೆನ್ನಿನಲ್ಲೆಲ್ಲ ಉಂಟಾಗ್ತಾ ಇರುತ್ತೆ, ತಡ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಒಂಥರ ಮಾನಸಿಕ ಹಿಂಸೆ ಉಂಟಾಗ್ತಾ ಇರುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಅಂಥವ್ರು ಮಾತ್ರ ವಿಶೇಷವಾದ ಔಷಧಿಯನ್ನು ತಗೋಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇರ್ತೇನೆ. ಈ ಸನ್ಬರ್ನ್ ತಡೆಗಟ್ಟಲು ಮತ್ತು ಚಿಕಿತ್ಸೆ ನೋಡಲು ಏನು ಮಾಡಬೇಕಪ್ಪ ಅಂತಂದರೆ ಸನ್ಸ್ಕ್ರೀನು ಲೋಷನ್ ಹಚ್ಚಬೇಕಾಗತ್ತೆ. ಎಳ್ನೀರು ಕುಡಿಬೇಕು. ಎಳ್ನೀರು ಕುಡಿಯೋದ್ರಿಂದ ಈ ಸನ್ಬರ್ನ್ ಸ್ವಲ್ಪ ಕಡಿಮೆ ಆಗುತ್ತೆ. ತಣ್ಣಗಿನ ಹಾಲು, ಬಿಸಿ ತುಂಬ ಬಿಸಿನೂ ಬೇಡ, ತಣ್ಣಗಿರೋ ಹಾಲನ್ನ ಕುಡಿಯೋದ್ರಿಂದ ಅಥವಾ ಅಲೋವೆರಾ ಹಚ್ಚೋದ್ರಿಂದ ಇದು ಕಡಿಮೆ ಆಗುತ್ತೆ. ಸೋರಿಯಾಸಿಸ್ಸು ಅಲೋವೆರಾ ಜೆಲ್ಲು, ಬಾದಾಮಿ ಎಣ್ಣೆ ಮತ್ತು ಹಸಿರು ತರಕಾರಿ ಸೇವನೆ ಮಾಡೋದ್ರಿಂದ ಇದು ಕಡಿಮೆ ಆಗುತ್ತೆ. ಅಲೋವೆರಾ ಜೆಲ್ನ ಹಚ್ಚಬೇಕು, ಬಾದಾಮಿ ಎಣ್ಣೆನ ಹೊಟ್ಟೆಗೂ ಬಳಸಿ ಮತ್ತು ಆ ಜಾಗಕ್ಕೆ ಇಲ್ಲಿ ಸೋರಿಯಾಸಿಸ್ ಆಗಿದೆ ಅಂತ ಜಾಗಕ್ಕೆ ಹಚ್ಚೋದ್ರಿಂದ. ಮತ್ತು ತರಕಾರಿಗಳನ್ನ ತುಂಬ ಜಾಸ್ತಿ ಬಳಸಬೇಕು. ಈ ಇದರ ಆಹಾರಕ್ಕಿಂತ ಹೆಚ್ಚಾಗಿ ತರಕಾರಿಗಳನ್ನ ಜಾಸ್ತಿ ಬಳಸೋದ್ರಿಂದ ಒಳ್ಳೆಯದಾಗುತ್ತೆ, ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಅವಾಗ ಕಣ್ಣು ಕೆಳಗಿನ ಕಪ್ಪು ವಲಯ, ಈ ಡಾರ್ಕ್ ಸರ್ಕಲ್ ಅಂತ ಕಣ್ಣು ಕೆಳಗಡೆ ಆಗುತ್ತದೆ, ಅದನ್ನು ಹೇಗಪ್ಪ ಕಡಿಮೆ ಮಾಡೋದಂದರೆ ಈ ಬಟಾಣಿ ಹಣ್ಣು ಸಿಗುತ್ತೆ, ಎಳ್ನೀರು ಹಾಗೂ ಆಲೂಗೆಡ್ಡೆ ತುರಿದು ಹಚ್ಚೋದ್ರಿಂದ, ಎಳ್ನೀರು ಹಚ್ಚೋದ್ರಿಂದ ಕೂಡ ಒಳ್ಳೆಯದ, ಇದು ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ. ನಿಂಬೆ ಹಣ್ಣಿನ ಜೊತೆ ಎಳ್ನೀರು ಬೆರೆಸಿ ಹಚ್ಚೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಮತ್ತು ಆಲೂಗೆಡ್ಡೆನ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನ ಹಾಲಿನಲ್ಲಿ ನೆನೆಸಿ ಹಚ್ಚೋದ್ರಿಂದ ಕೂಡ ಬೇಗ ಈ ಕಪ್ಪು ಸರ್ಕಲ್ಗಳು ಕಡಿಮೆ ಆಗುತ್ತೆ. ಅದಾದಮೇಲೆ ವಿವಿಧ ಚರ್ಮದ ತರಗತಿಗಳಿಗೆ ಸರಿಯಾಗಿ ಚರ್ಮದ ಆರೈಕೆ ಕ್ರಮಗಳೇನಪ್ಪ ಅಂತಂದರೆ, ಒಣಚರ್ಮ ಅಂದರೆ ತೈಲಯುಕ್ತ ಮಾಯಿಶ್ಚರೈಸೇಷನ್ ಬಳಸಬೇಕು. ತೈಲಯುಕ್ತ ಚರ್ಮ, ಆಯಿಲಿ ಸ್ಕಿನ್ ಅಂತಾರೆ, ಅದಕ್ಕೆ ಈ ಲಘು ಕ್ರೀಮ್ಗಳು ಸಿಗುತ್ತೆ, ಅಂಥದ್ದನ್ನ ಬಳಸಿ ಜೇನುತುಪ್ಪ ಬಳಕೆ ಮಾಡಬೇಕು. ಮಾಡೋದ್ರಿಂದ ಆಯಿಲಿ ಸ್ಕಿನ್ ಕಡಿಮೆ ಆಗುತ್ತೆ. ಸಂವೇದನಾಶೀಲ ಚರ್ಮ, ಸೆನ್ಸಿಟಿವ್ ಸ್ಕಿನ್, ಅಲೋವೆರಾ ಮತ್ತು ತೆಂಗಿನಕಾಯಿ ಎಣ್ಣೆ ಬಳಕೆ ಮಾಡೋದ್ರಿಂದ ಕಡಿಮೆ ಆಗುತ್ತೆ.
ಈ ಪೊಲ್ಯೂಷನ್ ಚರ್ಮದ ಮೇಲೆ ಏನು ಪರಿಣಾಮ ಬೀರುತ್ತೆ, ಮಾಲಿನ್ಯ ಅಂತಂದರೆ ಚರ್ಮ ಕೆಂಪಾಗೋದು, ಮುದುಡುವುದು, ಮೊಡವೆಗಳು ಹೆಚ್ಚಾಗೋದು, ಶಿಲೀಂಧ್ರ ಸೋಂಕು ಕಾಣಿಸ್ಕೊಳ್ಳೋದು. ಕ್ಲೆನ್ಸಿಂಗ್ ಮತ್ತು ಸನ್ಸ್ಕ್ರೀನ್ ಬಳಕೆ ಇದಕ್ಕೆ ಅಗತ್ಯ. ಉಜ್ವಲ ಚರ್ಮಕ್ಕೆ, ಗ್ಲೋಯಿಂಗ್ ಸ್ಕಿನ್, ಇದಕ್ಕೆ ಮನೆ ಮದ್ದೇನಪ್ಪ ಅಂದರೆ ಹಾಲು ಹಚ್ಚೋದು ಅಥವಾ ಮಜ್ಜಿಗೆ, ಜೇನುತುಪ್ಪ ಇದನ್ನ ಹಚ್ಚೋದು, ಚಂದನ ಇದನ್ನ ಹಚ್ಕೊಳ್ಳೋದು ಮತ್ತು ನಿಂಬೆ ರಸ ಹಚ್ಚೋದು, ಇದೆಲ್ಲ ತುಂಬ ಚರ್ಮಕ್ಕೆ ಕಾಂತಿ ಕೊಡುತ್ತೆ. ಸ್ಟ್ರೆಚ್ ಮಾರ್ಕ್ ಆಗುತ್ತಲ್ಲ, ಇದನ್ನ ತೆಗೆಯೋಕ್ಕೆ ಏನು ಮಾಡಬೇಕು ಅಂದರೆ aloe vera gel, cocoa butter, ತೆಂಗಿನೆಣ್ಣೆ ಮತ್ತು ಇದನ್ನೆಲ್ಲ ಬಳಕೆ ಮಾಡೋದ್ರಿಂದ ಸ್ಟ್ರೆಚ್ ಮಾರ್ಕ್ ಕಡಿಮೆ ಆಗುತ್ತೆ. ಮತ್ತು ಮಸಾಜ್ ಮಾಡಬೇಕು. ಗಂಟುಗಳು ಮತ್ತು ಈ ಬ್ಲೆಮಿಷಸ್ ಅಂತ ಹೇಳ್ತಾರೆ ಹುರುಳಿಗೆ, ಇದಕ್ಕೇನಪ್ಪ ಚಿಕಿತ್ಸೆ ಅಂತಂದರೆ ಅಲೋವೆರಾ, ನಿಂಬೆ, ಮೊಸರು, ಬೇಳೆ ಪುಡಿ, ಈ ಕಡಲೆಬೇಳೆ ಇದೆಲ್ಲ ಕಡಲೆ ಹಿಟ್ಟಿನ ಪುಡಿ ಅಥವಾ ಬಟಾಣಿ ಹಣ್ಣಿನ ಪೇಸ್ಟು, ಇದನ್ನ ಹಚ್ಚೋದ್ರಿಂದ ಈ ಗಂಟುಗಳೆಲ್ಲ ಗಂಟಿನ ಸಮಸ್ಯೆ ಕಡಿಮೆ ಆಗುತ್ತೆ. ಚರ್ಮದ ಸಮಸ್ಯೆ ಹೆಚ್ಚಾಗ್ತಾ ಇದ್ದರೆ ದಯವಿಟ್ಟು ನೀವು ವೈದ್ಯರನ್ನು ಮಾಡಬೇಕು. ಮೊಡವೆ ಇದಕ್ಕೆ ಆಯುರ್ವೇದ ಔಷಧ ನಿಂಬೆ ರಸ ಮತ್ತು ಮಂಜುಳ ಪುಡಿ ಅಂತಂದರೆ ಅರಶಿನದ ಪುಡಿ, ಆಮೇಲೆ ಈ ನೀಮ್ ಎಲೆ ಪೇಸ್ಟು ಅದನ್ನು ಹಚ್ಚಬೇಕು, ಗಂಧಕ ರಸಾಯನ, ಆಮೇಲೆ ಕಂಚನಾರ ಗುಗ್ಗುಳು ಬಳಸೋದ್ರಿಂದ ಮೊಡವೆ ಇದು ಕಡಿಮೆ ಆಗುತ್ತೆ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಅಂತಂದರೆ ಸ್ಯಾಲಿಸಿಲಿಕ್ ಆಮ್ಲ, ಸ್ಯಾಲಿಸಿಲಿಕ್ ಆಸಿಡ್ ಅಂತ ಕೇಳಿದ್ರೆ ಕೊಡ್ತಾರೆ. ಆಮೇಲೆ ಬೆಂಜಾಯಿಲ್ ಪರಾಕ್ಸೈಡ್ ಅದನ್ನು ಉಪಯೋಗಿಸಿ, ರೆಟಿನಾಯ್ಡ್ ಕ್ರೀಮ್ ಅಂತ ಸಿಗುತ್ತೆ, ಅದನ್ನು ಬಳಸಿ. ಆಮೇಲೆ ಡಾಪ್ಸೋನ್ ಜೆಲ್ ಅಂತ ಸಿಗುತ್ತೆ, ಅದನ್ನು ಕೂಡ ಬಳಸೋದ್ರಿಂದ ಇದು ವಾಸಿಯಾಗುತ್ತೆ. ಅದಾದ ನಂತರ ಆಹಾರ ಏನು ತಿನ್ನಬೇಕಪ್ಪ ಅಂತಂದರೆ ಹಸಿರು ತರಕಾರಿ, ಸೀತಾಫಲ, ಆಮೇಲಿಂದ ಈ ಬೀಜಗಳು, ಆಮೇಲೆ ನೀರನ್ನು ಹೆಚ್ಚಾಗಿ ಸೇವಿಸೋದು. ವಿಹಾರ ಏನು ಅಂತಂದರೆ ಶೀತ ವಾತಾವರಣ ತಲುಪಿಸ್ಬೇಡಿ, ಯೋಗ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಸರಿ ಹೋಗುತ್ತೆ. ಈ ಚರ್ಮದ ಒಣತನ, ಡ್ರೈ ಸ್ಕಿನ್, ಇದಕ್ಕೆ ಅಲೋವೆರಾ ಜೆಲ್ ಬಳಸೋದು, ಶ್ರೀಗಂಧದ ತೈಲ, ಸ್ಯಾಂಡ್ಲ್ವುಡ್ ಆಯಿಲ್ ಸಿಗುತ್ತೆ, ಅದನ್ನು ಬಳಸೋದ್ರಿಂದ ಒಳ್ಳೆಯದಾಗುತ್ತೆ. ಕುಂಕುಮಾದಿ ತೈಲ ಆಯುರ್ವೇದಿಕ್ ಇದು ಬಳಸಿ, ಬ್ರಾಹ್ಮಿ ಘೃತ ಸಿಗುತ್ತೆ, ಅದನ್ನು ಬಳಸೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಈ ಚರ್ಮದ ಒಣತನಕ್ಕೆ ಅಂತಂದರೆ ಸೆರಾಮೈಸಿಡ್ ಮಾಯಿಶ್ಚರೈಸರ್, ಆಮೇಲಿಂದ ವಸಲಿನ್ ಅಂತ ಬಳಸಿ, ಲ್ಯಾಕ್ಟಿಕ್ ಆಮ್ಲ ಕ್ರೀಮ್ ಸಿಗುತ್ತೆ, ಅದನ್ನು ಬಳಸೋದ್ರಿಂದ ಇದಾಗುತ್ತೆ. ಯೂರಿಯಾ ಕ್ರೀಮ್ ಸಿಗುತ್ತೆ, ಅದನ್ನು ಬಳಸೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ಇದಕ್ಕೆ ಆಹಾರ ಏನಪ್ಪ ಅಂದರೆ ಒಣ ಹಣ್ಣುಗಳನ್ನ ಬಳಸೋದು, ಆಮೇಲಿಂದ ತುಪ್ಪ, ಗೋಡಂಬಿ, ತೆಂಗಿನಕಾಯಿ ನೀರು ಇದು ಬಳಸೋದ್ರಿಂದ ಕೂಡ ಬೇಗ ಒಳ್ಳೆಯದಾಗುತ್ತೆ. ವಿಹಾರ ಇದಕ್ಕೇನಪ್ಪ ಅಂತಂದರೆ ಚರ್ಮ ಒಣಗದಂತೆ ತೇವವಾಗಿಡಬೇಕು. ಬಿಸಿಯಾದ ನೀರಿನಲ್ಲಿ ಸ್ನಾನ ಮಾಡಬಾರ್ದು. ತಣ್ಣೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮದ ಒಣತನ ಕಡಿಮೆ ಆಗುತ್ತೆ. ಈ ಕಪ್ಪು ಮತ್ತು ಡಾರ್ಕ್ ಸ್ಪಾಟ್ ಇದಕ್ಕೇನಪ್ಪ ಆಯುರ್ವೇದಿಕ್ ಔಷಧ ಅಂತಂದರೆ ಮನೋಜ್ಞಾದಿಲೇಪ ಅಂತ ಸಿಗುತ್ತೆ, ಅದನ್ನು ಹಚ್ಚಿ. ಆಮ್ಲ ಪೇಸ್ಟ್ ಸಿಗುತ್ತೆ, ಆಮ್ಲನ ತಗೊಂಡು ಅದನ್ನ ಪೇಸ್ಟ್ ಮಾಡಿಕೊಂಡು ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಅದಾದಮೇಲೆ ಎಷ್ಟಿ ಮಧು ಅದು ಸಿಗುತ್ತೆ, ಬಳಸಿ. ಆಮೇಲೆ ಪಾಠದ ಕಷಾಯ ಅಂತ ಸಿಗುತ್ತೆ, ಅದನ್ನು ಬಳಸೋದ್ರಿಂದ ಕೂಡ ಇದು ವಾಸಿಯಾಗುತ್ತೆ. ಇಂಗ್ಲೀಷ್ ಮೆಡಿಸಿನ್ ಏನಪ್ಪ ಅಂದರೆ ಹೈಡ್ರೋಕ್ಸಿ ಆಮ್ಲ, ಹೈಡ್ರಾಕ್ಸಿ ಆಸಿಡ್ ಅಂತ, ವಿಟಮಿನ್ ಸಿ ಸೀರಮ್ಮು. ಅದಾದಮೇಲೆ ನಯಸಿನಮೈಡ್ ಕ್ರೀಮ್ ಸಿಗುತ್ತೆ, ಅದನ್ನ ಬಳಸಿ. ಅದಾದಮೇಲೆ ಅರ್ಬುಟಿನ್ ಲೋಷನ್ ಸಿಗುತ್ತೆ, ಅದನ್ನು ಬಳಸೋದನ್ನ ಕೂಡ ವಾಸಿಯಾಗುತ್ತೆ. ಆಹಾರ ಏನಂತಪ್ಪ ಅಂದರೆ ಹಣ್ಣುಗಳು, ಆಮೇಲೆ ವೀಟ್ ಗ್ರಾಸ್ ಜ್ಯೂಸ್ ಸಿಗುತ್ತಲ್ಲ, ಅದನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಂಬೆ, ಗೋಧಿ, ಅಂಕರ. ವಿಹಾರ ಏನಪ್ಪ ಅಂತಂದರೆ ಸನ್ಸ್ಕ್ರೀನ್ ಬಳಸಬೇಕು, ಅತಿಯಾದ ಸೂರ್ಯಕಿರಣ ದೋಷ ತಪ್ಪಿಸ್ಬೇಕು, ಆದಷ್ಟು ತಂಪಾಗಿರೋ ಜಾಗದಲ್ಲಿರೋದಕ್ಕೆ ಪ್ರಯತ್ನ ಮಾಡಬೇಕು. ಚರ್ಮದ ಅಲರ್ಜಿಗೆ ಏನಪ್ಪ ಔಷಧಿ ಅಂತಂದರೆ ಆಯುರ್ವೇದ ಔಷಧಿ ಹರಿದ್ರ ಖಂಡ ಬಳಸೋದು, ಆಮೇಲೆ ನಿಂಬೆ ಎಲೆನ ಪೇಸ್ಟ್ ಮಾಡಿ ಅದನ್ನು ಹಚ್ಚೋದು, ತ್ರಿಫಲ ಚೂರ್ಣ ತಗೊಳ್ಳೋದು, ಆಮೇಲೆ ಗಿಡಮೂಳೆ ಕಷಾಯ ಅಂದರೆ ಗಡುಚಿ ಕಷಾಯ ಅಂತ ಬರುತ್ತಲ್ಲ, ಗಡುಚಿ ಕಷಾಯ ಬಳಸೋದ್ರಿಂದ ಈ ಚರ್ಮದ ಅಲರ್ಜಿ ಕಡಿಮೆ ಆಗುತ್ತೆ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಅಂದರೆ ಆ್ಯಂಟಿ ಹಿಸ್ಟಮಿನ್ ಟ್ಯಾಬ್ಲೆಟ್ ತಗೋಬೇಕು, ಹೈಡ್ರೋಕೋರ್ಟಿಸನ್ ಅದನ್ನ ತಗೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ಆಮೇಲೆ ಲೋರಾಟಡಿನ್ ಅದು ಸಿಗುತ್ತೆ, ಬಳಸಿ. ಸೆಟರಿನ್ ಅಂತ CETRIZINE ಸೆಟರಿನ್ ಅಂತ, ಅದನ್ನು ಕೂಡ ಬಳಸೋದ್ರಿಂದ ಚರ್ಮದ ಅಲರ್ಜಿ ಕಡಿಮೆ ಆಗುತ್ತೆ. ಆಹಾರ ಏನಂತಂದರೆ ಎಲೆಕೋಸು ಬಳಸಬೇಕು, ಮೆಂತ್ಯ ಸೊಪ್ಪು, ಹಸಿ ತರಕಾರಿ ಬಳಸೋದ್ರಿಂದ ಇದು ವಾಸಿ ಆಗುತ್ತೆ. ವಿಹಾರ ಏನಪ್ಪ ಅಂದರೆ ಅಲರ್ಜಿ ಹುಟ್ಟಿಸ್ತಕ್ಕಂಥ ಆಹಾರ ತಪ್ಪಿಸ್ಬೇಕು, ಶುದ್ಧವಾದ ವಾತಾವರಣದಲ್ಲಿ ಇರಬೇಕು. ಸನ್ಬರ್ನ್ ಆಯುರ್ವೇದ ಔಷಧ ಏನಪ್ಪ ಅಂದರೆ ಅಲೋವೆರಾ ಜೆಲ್ಲು, ಶ್ರೀಗಂಧದ ಚೂರ್ಣ, ಸ್ಯಾಂಡಲ್ ಪೌಡರ್ನ ಬಳಸೋದು, ತುಳಸಿ ಮತ್ತು ಹಾಲಿನ ಮಿಶ್ರಣ, ಆಮೇಲೆ ಜೇನುತುಪ್ಪ ಅಂಡ್ ರೋಸ್ ವಾಟರ್ ಇದು ಬಳಸಿ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಅಂದರೆ ಅಲೋವೆರಾ ಲೋಷನ್ ಸಿಗುತ್ತೆ, ವಿಟಮಿನ್ ಇ ಕ್ರೀಮ್ ಸಿಗುತ್ತೆ, ಸನ್ಸ್ಕ್ರೀನ್ SPF 50 ಸಿಗುತ್ತಲ್ಲ ಅದನ್ನು ಬಳಸಿ. ಅದಾದಮೇಲೆ ಸೋಡಿಯಂ ಬೈಕಾರ್ಬನೇಟ್ ಲೋಷನ್ ಸಿಗುತ್ತೆ, ಅದನ್ನು ಕೂಡ ಬಳಸಿ. ಆಹಾರ ಎಳ್ನೀರು, ಹಣ್ಣುಗಳ ರಸ, ಕೆಂಪು ತರಕಾರಿ. ವಿಹಾರ ಏನಂದ್ರೆ ಧೂಪದಲ್ಲಿ ಹೆಚ್ಚು ಓಡಾಡಬಾರ್ದು, ಸನ್ಸ್ಕ್ರೀನ್ ಬಳಸೋದು ಒಳ್ಳೆಯದು. ಆಮೇಲಿಂದ ಸೋರಿಯಾಸಿಸ್, ಇದಂತೂ ತುಂಬ ಕಷ್ಟವಾದ್ದು. ಆದರೂ ಕೂಡ ಕೆಲವು ಟಿಪ್ಸ್ ನಿಮ್ಗೆ ಹೇಳ್ತೀನಿ, ಅದನ್ನು ಮಾಡಿ. ಈಗ ಸದ್ಯಕ್ಕೆ ಕೆಲವು ಹೇಳ್ತೀನಿ, ಅದಾದಮೇಲೆ ಸೋರಿಯಾಸಿಸ್ ಅನ್ನೋದಕ್ಕೇ ಒಂದು ವಿಶೇಷವಾದ ಇದನ್ನು ಮಾಡುತ್ತೆ, ಎಪಿಸೋಡ್ ಮಾಡುತ್ತೆ, ಅದನ್ನು ನೀವು ತಿಳ್ಕೊಬೋದು. ಆಯುರ್ವೇದ ಔಷಧಿಗಳೇನಪ್ಪ ಅಂದರೆ ನಿಂಬೆ ಎಲೆ ಪೇಸ್ಟು, ಗಂಧಕ ರಸಾಯನ, ಆಮೇಲೆ ಮಂಜಿಷ್ಠಾದಿ ಕಷಾಯ, ಕಂಚನಾರು ಗುಗ್ಗುಳ ಇದು ಸಿಗುತ್ತೆ. ಇಂಥದ್ದನ್ನ ಬಳಸೋದ್ರಿಂದ ಸೋರಿಯಾಸಿಸು ಸ್ವಲ್ಪ ಕಡಿಮೆ ಆಗುತ್ತೆ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಅಂದರೆ ಕ್ಯಾಲ್ಸಿಪೋಟಿಯನ್ ಬಳಸಬೇಕು, ಹೈಡ್ರೋಕೋರ್ಟಿಸೋನ್ ಬಳಸಿ, ಆಮೇಲೆ ಮೆಥೋಟ್ರಿಕ್ಸೇಟ್ ಅಂತ ಸಿಗುತ್ತೆ, ಅದನ್ನು ಬಳಸಿ. ಆಮೇಲೆ ಸೈಕೋಸ್ಪೋರಿನ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಸೈಕೋಸ್ಪೋರಿನ್ ಬಳಸೋದು ತುಂಬ ಒಳ್ಳೆಯದು. ಆಹಾರ ನೀರಿನ ಹಣ್ಣುಗಳು, ಸ್ವಲ್ಪ ನೀರಾಗಿರ್ತಕ್ಕಂಥ ಹಣ್ಣುಗಳು, ಬೀಜಗಳು, ಒಣ ಹಣ್ಣುಗಳು, ಕಲ್ಲಂಗಡಿ ಹತ್ರ ಬಳಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಒಣ ಹವಾಮಾನದಿಂದ ದೂರ ಇರಬೇಕು. ಸಮುದ್ರ ಸ್ನಾನ ಮಾತ್ರ ಮಾಡೋಕ್ಕೆ ಹೋಗಬಾರ್ದು, ಇನ್ನೂ ಜಾಸ್ತಿ ಆಗುತ್ತೆ, ಸಮುದ್ರ ಸ್ನಾನ ಮಾಡಬೇಡಿ. ಈ ಚರ್ಮದ ಸೋಂಕುಗಳು ಅಂದರೆ ಫಂಗಲ್ ಇನ್ಫೆಕ್ಷನ್, ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಆಯುರ್ವೇದಿಕ್ ಔಷಧ ಈ ಕೌಷ್ಟಕ ಕಷಾಯ ಅಂತ ಸಿಗುತ್ತೆ.
ಅದನ್ನು ಬಳಸಿ. ತುಳಸಿ ಎಲೆ ಪೇಸ್ಟು ಅದನ್ನ ಬಳಸಿ. ಲಸುನ ಅಂದರೆ ಬೆಳ್ಳುಳ್ಳಿ ಮತ್ತು ತೆಂಗಿನ ಎಣ್ಣೆ ಮಿಶ್ರಣ ಮಾಡಿ ಬಳಸೋದು. ಹರಿದ್ರ ಮತ್ತು ನೀಮ್ ಪೇಸ್ಟ್ನ ಬಳಸಿ, ಇದರಿಂದ ಕಡಿಮೆ ಆಗುತ್ತೆ. ಇಂಗ್ಲೀಷ್ ಮೆಡಿಸನ್ ಏನಪ್ಪ ಅಂದರೆ ಕ್ಲೋಟ್ರಿಮಜೋಲ್, ಆಮೇಲೆ ಟರ್ಬಿನಾಫೈನ್, ಅದಾದಮೇಲೆ ಕೆಟಕೋನಾಜೋಲ್ ಅದು ಕೂಡ ಬಳಸಿ. ಆಮೇಲೆ ಮಿಕೋನಾಜೋಲ್, ಇಂಥ ಈ ಝೋಲ್ಗಳನ್ನ ಬಳಸೋದ್ರಿಂದ ಸ್ವಲ್ಪ ಬೇಗ ಕಡಿಮೆ ಆಗುತ್ತೆ. ಮೆಂತ್ಯ, ಅಜ್ವಾನ ಸೊಪ್ಪು ಇದನ್ನು ಆಹಾರವಾಗಿ ತಗೋಬೇಕು. ವಿಹಾರ ಏನಪ್ಪ ಅಂದರೆ ಒದ್ದೆಯಾದ ಜಾಗ ತಪ್ಪಿಸ್ಬೇಕು, ಸ್ವಚ್ಛತೆ ಕಾಪಾಡಬೇಕು. ಆಯುರ್ವೇದ ಮತ್ತು ಆಂಗ್ಲ ಔಷಧಿ ಸಮರ್ಪಕವಾಗಿ ಬಳಸಿದರೆ ಚರ್ಮದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಸರಿಯಾದ ಆಹಾರ ಮತ್ತು ಶುದ್ಧ ಜೀವನ ಶೈಲಿ ಕಾಯ್ದುಕೊಳ್ಳುವುದು ಮುಖ್ಯ. ಯೋಗ ಮತ್ತು ಪ್ರಾಣಾಯಾಮ ಚರ್ಮದ ಆರೋಗ್ಯ ಹೆಚ್ಚುತ್ತೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನಗೆ ಕಾಲ್ ಮಾಡಿ. ನಮಸ್ಕಾರ.